ಎಲ್ಲ ಮಾಧ್ಯಮದ ಮಿತ್ರರೇ, ಈ ದಿನ ಮಂಡ್ಯ ಜಿಲ್ಲೆಯ ಎಲ್ಲ ಜನಪರ ಸಂಘಟನೆಗಳ ಮುಖಾಂತರ ಏನು ಮಂಡ್ಯದಲ್ಲಿ ವಿಶ್ವವಿದ್ಯಾನಿಲಯ ಆಗಬೇಕು ಅಂತಕ್ಕಂಥದ್ದು ಇಡೀ ಜಿಲ್ಲೆಯ ಜನತೆಯ ಒಂದು ಬಯಕೆ ಆಗಿದೆ. ಅದಕ್ಕೆ ವಿರುದ್ಧವಾಗಿ ಒಂದೆರಡು ಹೇಳಿಕೆಗಳು ಶಾಸಕರುಗಳಿಂದಲೇ ಬಂದಿದ್ದರಿಂದ ಬಹಳ ಮಂಡ್ಯ ಜನತೆಗೆ ಇದು ಆಘಾತ ಆಗಿದೆ. ಯಾಕೆ ಅಂತಂದರೆ ಸುಮಾರು ಅರವತ್ತೆಪ್ಪತ್ತು ವರ್ಷಗಳ ಹಿಂದೆಯೇ ಮಂಡ್ಯದಲ್ಲಿ ಶಿಕ್ಷಣವನ್ನು ಇಡೀ ರಾಜ್ಯದಲ್ಲೇ ಪ್ರಮುಖವಾಗಿ ಶಂಕರಗೌಡರು ಸ್ಥಾಪನೆ ಮಾಡಿ ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಅಂತ ಯಾವಾಗಲೂ ಆಗಬೇಕಾಗಿತ್ತು ವಿಶ್ವವಿದ್ಯಾಲಯ. ಇವತ್ತು ವಿಶ್ವವಿದ್ಯಾಲಯ ಅಲ್ಲ, ಆದರೆ ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಸರ್ಕಾರಕ್ಕೆ ಒಂದು ಒತ್ತಡವನ್ನು ತರೋದ್ರ ಮುಖಾಂತರ ಈ ದಿನ ನಮ್ಮ ಶಾಸಕರಾದಂತಹ ಕೆ ಟಿ ಶ್ರೀಕಂಠೇಗೌಡರು, ಮಾಜಿ ಶಾಸಕರು ಕೆ ಟಿ ಶ್ರೀಕಂಠೇಗೌಡರು, ಮತ್ತು ನಮ್ಮ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು, ಮತ್ತು ನಮ್ಮ ಕನ್ನಡ ಸಂಘಟನೆಯ ನಾರಾಯಣ್ ಅವರು, ಮ ಹುಲ್ಕೆರೆ ಮಹಾದೇವ್ ಅವರು, ಮಂಜುನಾಥ್ ಅವರು, ನಮ್ಮ ತಿಮ್ಮೇಗೌಡರು, ನಮ್ಮ ನಾಗರೇವಕ್ಕ ಅವರು, ಪ್ರೊಫೆಸರ್ ಎಸ್ ಬಿ ಶಂಕರೇಗೌಡರು, ಮತ್ತು ಇಲ್ಲೆಲ್ಲ ನಮ್ಮ ಗೆಳೆಯರೆಲ್ಲರೂ, ನಮ್ಮ ಇಂಡುವಾಳ್ ಚಂದ್ರು ಅವರು, ರೈತ ಸಂಘಟನೆಯ ನಮ್ಮ ಇಂಡುವಾಳ್ ಚಂದ್ರು ಅವರು, ಪ್ರೊಫೆಸರ್ ಕೃಷ್ಣೇಗೌಡರು, ಎಲ್ಲರೂ ಕೂಡ ಇಲ್ಲಿ ಮರಿಗೌಡರು, ಬಿ ಕೆ ಪುಟ್ಟಸ್ವಾಮಿ ಅವರು, ನಮ್ಮ ಆ ಕಾಲೇಜಿನ ಎಲ್ಲ ಹಿರಿಯ ಪ್ರಾಧ್ಯಾಪಕರಾಗಿದ್ದಂಥವರೆಲ್ಲರೂ ಕೂಡ ಇಲ್ಲಿ ನಮ್ಮ ಜೊತೆಗಿದ್ದಾರೆ. ತಮ್ಮೆಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಸನ್ಮಾನ್ಯ ಮಾಜಿ ಶಾಸಕರಾದಂಥ ಕೆ ಟಿ ಶ್ರೀಕಂಠೇಗೌಡರು ಇದ್ರ ಬಗ್ಗೆ ಮಾತನಾಡಬೇಕಂತೇಳಿ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಮಂಡ್ಯ ವಿಶ್ವವಿದ್ಯಾಲಯ ಆರಂಭ ಮಾಡಿದ್ದು ಕೇಂದ್ರ ಸರ್ಕಾರ. ಯು ಜಿ ಸಿ ಶಿಫಾರಸಿನ ಮೇರೆಗೆ ರೂಸೋ ಯೋಜನೆ ಅಡಿಯಲ್ಲಿ ಐವತ್ತೈದು ಕೋಟಿಗಳನ್ನು ಬಿಡುಗಡೆ ಮಾಡಿ ಮಂಡ್ಯ ವಿಶ್ವವಿದ್ಯಾಲಯವನ್ನು ಏಕೀಕೃತ ವಿಶ್ವವಿದ್ಯಾಲಯವಾಗಿ, ಅದನ್ನ ಇಂಗ್ಲೀಷ್ನಲ್ಲಿ ಯೂನಿಟರಿ ಯೂನಿವರ್ಸಿಟಿ ಅಂತ ಕರೀತಾರೆ. ಅವತ್ತು ಇಡೀ ರಾಜ್ಯದಲ್ಲಿ ಮಾಡಿದ್ದು ಎರಡೇ, ಇಡೀ ದೇಶದಲ್ಲಿ ಮಾಡಿದ್ದು ನಾಲ್ಕು ವಿಶ್ವವಿದ್ಯಾಲಯಗಳಷ್ಟೇ. ಗುಜರಾತು ಮತ್ತು ಆಂಧ್ರದಲ್ಲಿ ಒಂದೊಂದು ಸ್ಥಳ, ಕರ್ನಾಟಕದಲ್ಲಿ ಎರಡು ವಿಶ್ವವಿದ್ಯಾಲಯಗಳನ್ನು ಯು ಜಿ ಸಿಯ ಶಿಫಾರಸಿನ ಮೇರೆಗೆ ರೂಸೋ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ಘೋಷಣೆ ಮಾಡ್ತು. ನಮ್ಮನ್ನ ಮಂಡ್ಯನ ಮಂಡ್ಯ ಯೂನಿಟರಿ ಯೂನಿವರ್ಸಿಟಿ ಅಂತೇಳಿ, ಬೆಂಗಳೂರು ಮಹಾರಾಣಿ ಕಾಲೇಜಿನ ಕ್ಲಸ್ಟರ್ ಯೂನಿವರ್ಸಿಟಿ ಅಂತೇಳಿ ಒಂದು ಎರಡು ಅಲ್ಲ ಐವತ್ತೈದು ಕೋಟಿಯನ್ನು ಬಿಡುಗಡೆ ಮಾಡ್ತು. ಆ ಹಣದಲ್ಲಿ ಇವತ್ತು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ನಿರ್ಮಾಣ ಆಗಿದೆ, ಕಾಮರ್ಸ್ ಬ್ಲಾಕ್ ನಿರ್ಮಾಣ ಆಗಿದೆ, ಆರ್ಟ್ಸ್ ಬ್ಲಾಕ್ ನಿರ್ಮಾಣ ಆಗಿದೆ, ಸೈನ್ಸ್ ಬ್ಲಾಕ್ ನಿರ್ಮಾಣ ಆಗಿದೆ, ಲೈಬ್ರರಿ ಬ್ಲಾಕ್ ನಿರ್ಮಾಣ ಆಗಿದೆ. ಒಂದು ವಿಶ್ವವಿದ್ಯಾಲಯಕ್ಕೆ ಬೇಕಾದಂಥ ಎಲ್ಲ ಸವಲತ್ತುಗಳು ಇವತ್ತು ಇಲ್ಲಿದ್ದಾವೆ. ಅದ್ರ ಜೊತೆಗೆ ಮೈಸೂರು ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿದ್ದಂಥ ಒಂದು ನೂರು ಎಕರೆ ಮತ್ತು ಎಲ್ಲ ಪಿ ಜಿ ಕಟ್ಟಡಗಳನ್ನು ಇವತ್ತು ಮಂಡ್ಯ ವಿಶ್ವವಿದ್ಯಾಲಯಕ್ಕೆ ವರ್ಗಾಯಿಸಲಾಗಿದೆ. ಈ ಹಿನ್ನೆಲೆ ಮೇಲೆ ನಾಲೆಡ್ಜ್ ಕಮಿಷನ್ ನಾಮಕರಣಗೊಂಡು ಅದು ಅಧ್ಯಯನವನ್ನು ಮಾಡಿ ಆ ಜ್ಞಾನ ಆಯೋಗ ಒಂದು ಶಿಫಾರಸನ್ನು ಮಾಡ್ತು. ಮಂಡ್ಯ ಸೇರಿದಾಗೆ ಹತ್ತು ವಿಶ್ವವಿದ್ಯಾಲಯಗಳನ್ನು ಈಗ ಇಡೀ ದೇಶದಲ್ಲಿ ಶಿಕ್ಷಣದ ವಿಕೇಂದ್ರೀಕರಣವನ್ನು ಗುರಿಯಾಗಿಟ್ಕೊಂಡು ಎಲ್ಲ ರಾಜ್ಯಗಳಲ್ಲಿ ಜಿಲ್ಲೆ ಒಂದು ವಿಶ್ವವಿದ್ಯಾಲಯವನ್ನು ಮಾಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ಆಂಧ್ರ ಮತ್ತು ತೆಲಂಗಾಣ, ಪ್ರತಿ ಜಿಲ್ಲೆಗಳಲ್ಲಿ ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಇದೆ. ಅದೇ ಮಾದರಿಯಲ್ಲಿ ಇಲ್ಲಿ ಹತ್ತು ವಿಶ್ವವಿದ್ಯಾಲಯಗಳನ್ನು ಶಿಫಾರಸು ಮಾಡಿತು. ಅದರಲ್ಲಿ ಮಂಡ್ಯ ಮತ್ತು ಬೆಂಗಳೂರು ಕ್ಲಸ್ಟರು ಸೇರಿಕೊಳ್ತು. ಮಂಡ್ಯ ಏಕೀಕೃತ ವಿಶ್ವವಿದ್ಯಾಲಯ ಇದ್ದದ್ದು ಮಂಡ್ಯ ಮಾನ್ಯತೆ ವಿಶ್ವವಿದ್ಯಾಲಯ ಆಗಿ ಪರಿವರ್ತನೆ ಆಯ್ತು ಅಷ್ಟೇ. ಇದು ರಾಜ್ಯ ಸರ್ಕಾರ ಮಾಡಿದ ವಿಶ್ವವಿದ್ಯಾಲಯ ಅಲ್ಲ, ಕೇಂದ್ರ ಐವತ್ತೈದು ಕೋಟಿ ಮಾಡಿದ ವಿಶ್ ಕೊಟ್ಟು ಮಾಡಿದ ವಿಶ್ವವಿದ್ಯಾಲಯ. ಆ ವಿಶ್ವವಿದ್ಯಾಲಯವನ್ನು ಮುಚ್ಚುವ ದಿಸೆಯಲ್ಲಿ ಈ ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮುಚ್ಚಬೇಕು ಅಂತೇಳಿ ಅವರು ಒಂದು ಸಮಿತಿಯನ್ನು ಮಾಡ್ತಾರೆ. ನನ್ನ ಪ್ರಶ್ನೆ, ಬೀದರನ್ನು ಯಾಕೆ ಬಿಟ್ರಿ? ಬೀದರ್ ಈಶ್ವರ್ ಖಂಡ್ರೆ ಹೇಳಿದ್ರು, ನನ್ನ ವಿಶ್ವವಿದ್ಯಾಲಯ ಮುಟ್ಟಬೇಡಿ ಅಂತೇಳಿ. ಅಲ್ಲಿ ಉಸ್ತುವಾರಿ ಸಚಿವರು ನನ್ನ ಯೂನಿವರ್ಸಿಟಿ don't touch ಅಂದ್ರು, ಅವರು ಬಿಟ್ಬಿಟ್ರು. ಇನ್ನೊಂದು ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ಮಾತ್ರ ಮುಚ್ಚುವ ಬಗೆಗೆ ವರದಿ ಕೊಡಿ ಅಂದರು. ನಿನ್ನೆ ಹೇಳ್ತಾರೆ ಇನ್ನೂ ಮುಚ್ಚಿಲ್ಲ ಅಂತಾರೆ. ಅರೆ, ನೀವು ವರದಿ ತಗೊಳ್ಬೇಕಾಗಿದ್ದು ಯಾವುದ್ರ ಬಗ್ಗೆ? ಈ ಹೊಸ ವಿಶ್ವವಿದ್ಯಾಲಯಗಳನ್ನು ಅಭಿವೃದ್ಧಿ ಮಾಡುವುದರ ಬಗೆಗೆ ವರದಿ ಕೊಡಿ ಅಂತ ಕೇಳಬೇಕಾಗಿತ್ತು. ಅದ್ರ ಬದಲು ಮುಚ್ಚುವುದರ ಬಗೆಗೆ ನೀವು ವರದಿಯನ್ನು ಕೇಳಿದ್ದೀರಿ, ಇದು ಕೂಡದು. ಒಂದು ಹಂತದಲ್ಲಿ ಇವತ್ತು ಐದಾರು ಜನ ಅದೇ ಕಾಲೇಜಿನ ಪ್ರಾಧ್ಯಾಪಕರಿದ್ದಾರೆ. ಕೃಷ್ಣೇಗೌಡರು, ಪ್ರೊಫೆಸರ್ ಕೃಷ್ಣೇಗೌಡರು ಪ್ರಾಚಾರ್ಯರಾಗಿದ್ದರು, ಪ್ರೊಫೆಸರ್ ಮರಿಗೌಡರಿದ್ದಾರೆ, ಪ್ರೊಫೆಸರ್ ಬಿ ಕೆ ಪುಟ್ಟಸ್ವಾಮಿ ಅವರಿದ್ದಾರೆ, ಡಾಕ್ಟರ್ ವರದರಾಜ್ ಅವರಿದ್ದಾರೆ. ಈ ಎಲ್ಲ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರುಗಳು ವಿಶ್ವವಿದ್ಯಾಲಯ ಆದ ಅಂತ ಸಂದರ್ಭದಲ್ಲಿದ್ದವರು ಇಲ್ಲಿದ್ದಾರೆ. ಒಂದು ಹಂತದಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಈ ಕಾಲೇಜಿನ ಸಂಖ್ಯೆ ಎಷ್ಟು ಕೇಳ್ತಿತ್ತು ಗೊತ್ತಾ? ಕೇವಲ ನಾನೂರು ಕೇಳ್ತಿತ್ತು. ಅದೇ ವಿಶ್ವವಿದ್ಯಾಲಯದಲ್ಲಿ ಇವತ್ತು ನಾಲ್ಕು ಸಾವಿರದ ಎಂಟುನೂರು ಮಕ್ಕಳಿದ್ದಾರೆ. ಇಡೀ ಜಿಲ್ಲೆಯ ಎಲ್ಲ ಇಪ್ಪತ್ತೆಂಟು ಕಾಲೇಜುಗಳು ಇದರ ವ್ಯಾಪ್ತಿ ಬರ್ತವೆ. ಎಲ್ಲ ಎಂ ಬಿ ಎ ಮತ್ತು ಎಂ ಪಿ ಎಡ್ ಕಾಲೇಜುಗಳು ಇದರ ವ್ಯಾಪ್ತಿಗೆ ಬರ್ತಾ ಇದ್ದಾವೆ. ಈಗ ಮಂಡ್ಯ ವಿಶ್ವವಿದ್ಯಾಲಯ ಅತ್ಯಂತ ಸಮರ್ಥವಾಗಿದೆ, ಆರೋಗ್ಯಕರವಾಗಿದೆ ಮತ್ತು ಎಲ್ಲ ದಿಕ್ಕಿನಿಂದ ಬೆಳೀತಾ ಇದೆ. ನಮ್ಮವ್ರು ಕೆಲವರು ಏನು ಹೇಳ್ತಾರೆ ಬಂದು, ಮೈಸೂರು ಯೂನಿವರ್ಸಿಟಿ ಬಂದ್ ಮಾಡಿಬಿಡಿ ಅಂತ. ಮೈಸೂರು ವಿಶ್ವವಿದ್ಯಾಲಯ ಈಗ ರೋಗಗ್ರಸ್ತ ವಿಶ್ವವಿದ್ಯಾಲಯ ಆಗಿದೆ, ಅತ್ಯಂತ ಸಂಕಷ್ಟದಲ್ಲಿದೆ. ಅವರಿಗೆ ಪಿಂಚಣಿ ವೇತನ ಕೊಡೋ ಸ್ಥಿತಿಯಲ್ಲಿಲ್ಲ. ಶೇಕಡ ಅರವತ್ತೈದು ಭಾಗ ಕಾಯಂ ನೌಕರರೇ ಅಲ್ಲಿಲ್ಲ.
ಇದ್ದಿದ್ದರಲ್ಲಿ ನಮ್ಮ ವಿಶ್ವವಿದ್ಯಾಲಯ ಮಂಡ್ಯ ಸುಸ್ಥಿತಿಯಲ್ಲಿದೆ. ಆರ್ಥಿಕವಾಗಿ ಹಣನೂ ಕೇಳೋ ಸ್ಥಿತಿಗೂ ಇವ್ರು ಹೋಗೇ ಇಲ್ಲ. ಇವರು ಸರ್ಕಾರಕ್ಕೆ ಹಣ ಬೇಕು ಅಂತ ಕೇಳಲೇ ಇಲ್ಲ. ಇವ್ರಿಗೆ ಬರುವಂಥ ಸಂಪನ್ಮೂಲಗಳಲ್ಲೇ ವಿಶ್ವವಿದ್ಯಾಲಯವನ್ನು ಯಶಸ್ವಿಯಾಗಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಹಾಗಾಗಿ ಈ ಜಿಲ್ಲೆಯ ಶೈಕ್ಷಣಿಕ ಅಭಿವೃದ್ಧಿಯ ದೃಷ್ಟಿಯಿಂದ ಮತ್ತು ಬಹಳ ಜನರು ಇವತ್ತು ಪದವಿಯನ್ನು ಪಡೀತಾ ಇದ್ದಾರೆ. ನಾನು ನಮ್ಮ ಮರಿತಿಬ್ಬೇಗೌಡರು, ಬಿ ಕೆ ಪುಟ್ಟ, ನಮ್ಮ ಕೀಲಾರಿ ಜಯರಾಮ್ ಅವರು ಮತ್ತೊಂದು ಮೂರು ಜನ ಮಂಡ್ಯ ಬಿಟ್ಟು ಈಗ ಹೋಗಿ ಮೈಸೂರಲ್ಲಿ ಕಾಯಂ ನೆಲೆಸಿದ್ದಾರೆ. ನೀವು ನೆಲೆಸಿ, ನಂದೇನು ಚಿಂತೆ ಇಲ್ಲ. ಆದರೆ ಮಂಡ್ಯದವ್ರ ಬಗ್ಗೆ ಯಾಕೆ ಮಲತಾಯಿ ಧೋರಣೆ ನಿಮಗೆ? ಅವಕೃಪೆ ಯಾಕೆ? ಮಂಡ್ಯ ಬೆಳಿಬೇಕಲ್ಲ. ಈಗ ಯೂನಿವರ್ಸಿಟಿ ಸರ್ಟಿಫಿಕೇಟ್ ಎಲ್ಲ ಮುಖ್ಯ ಕೇಳೋದು, ಯಾವ ಮಗು ಎಷ್ಟು ಅಂಕವನ್ನು ಪಡೆದಿದೆ ಅಂಥೇಳಿ. ಯಾವುದೇ ಯೂನಿವರ್ಸಿಟಿ ಇರಲಿ, ಅವನು ಎಷ್ಟು ಮೆರಿಟ್ ಇದೆಯಾ, ಸ್ಕೋರ್ ಮಾಡಿದಾನ, ಜಾಬ್ ಕೊಡ್ತಾರೆ. ಇಲ್ಲ ಅಂದರೆ ಇಲ್ಲ. ಯೂನಿವರ್ಸಿಟಿ ಇಂಥ ಯೂನಿವರ್ಸಿಟಿ ಸರ್ಟಿಫಿಕೇಟ್ ಅಂತ ಕೇಳಲ್ಲ ಅವರು. ಎನಿ ಯೂನಿವರ್ಸಿಟಿ, ಬಟ್ ಮಾರ್ಕ್ಸು ಅಂಕಗಳು ಹೆಚ್ಚಿರಬೇಕು. ಆಗ ಮಾತ್ರ ಅವ್ನಿಗೆ ಉದ್ಯೋಗದ ಅವಕಾಶಗಳು, ಅವನಿಗೆ ಉಳಿದ ಬೇರೆ ಬೇರೆ ಕೋರ್ಸ್ಗಳಿಗೆ ಅಧ್ಯಯನ ಮಾಡಲಿಕ್ಕೆ ಅವಕಾಶಗಳು. ಮತ್ತು ನಮ್ಮ ಯೂನಿವರ್ಸಿಟಿಗೆ ಅವತ್ತು ಕೇಂದ್ರ ಸರ್ಕಾರ ಹಾಕಿದ ಕಂಡೀಷನ್ ಏನಂದರೆ, ನೀವು ಹೊಸ ಹೊಸ ಸ್ಕಿಲ್ಡ್ ಓರಿಯೆಂಟೆಡ್ ಕೋರ್ಸ್ಗಳನ್ನ ಪ್ರಾರಂಭ ಮಾಡಲಿಕ್ಕೆ ಒಂದು ಅವಕಾಶವನ್ನು ಇದು ಕೊಟ್ಟಿದೆ. ವಿನೂತನ ಮಾದರಿಯಲ್ಲಿ ಅವತ್ತು ಯು ಜಿ ಸಿ ಶಿಫಾರಸು ಇದನ್ನು ಒಂದು ಸ್ಕಿಲ್ಡ್ ಓರಿಯೆಂಟ್ ಯೂನಿವರ್ಸಿಟಿಯಾಗಿ ನೀವು ರೂಪಿಸಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹಿಸ್ತೇನೆ. ನಿನ್ನೆ ನೀವು ಹೇಳಿದ್ದೀರಿ, ಅದು ಇನ್ನೂ ಮುಚ್ಚಿಲ್ಲ, ವರದಿ ಕಾಯ್ತಾ ಇದ್ದೀವಿ ಅಂತ ಹೇಳಿದ್ರಿ. ಆದರೆ ನೀವು ಮಾಡಬೇಕಾಗಿದ್ದೇನು ಅಂದರೆ, ಮುಚ್ಚುವ ಬದಲು ಈ ಹೊಸ ವಿಶ್ವವಿದ್ಯಾಲಯಗಳ ಅಭಿವೃದ್ಧಿಗೆ ನೀವು ವರದಿ ಕೊಡಿ ಅಂತ ಕೇಳಬೇಕಾಗಿತ್ತು. ಆದರೆ ಮುಚ್ಚುವ ಪ್ರಯತ್ನವನ್ನು ಯಾವ ಕೂಡ ಕಾರಣಕ್ಕೂ ನೀವು ಮಾಡಬಾರ್ದು. ಮಾಡದೇ ಆದರೆ ನಾವು ಉಗ್ರ ಹೋರಾಟವನ್ನು ಮುಂದುವರಿಸಬೇಕಾಗತ್ತೆ. ನಾನು ನೇರ ಸಿದ್ದರಾಮಯ್ಯ ಪ್ರಶ್ನೆ ಕೇಳ್ತೀನಿ. ಹೌದು, ಮೈಸೂರು ಮಹಾರಾಜರು ಇದ್ದಂಥ ಜಾಗ ಮಂಡ್ಯನ ಯಾಕೆ ಮೈಸೂರಿಗೆ ಬೇರೆ ಮಾಡಿದ್ರಿ? ಮತ್ತೆ ವಾಪಸ್ ತಗೊಂಡೋಗಿ ಮೈಸೂರಿಗೆ ಇಟ್ಬಿಡ್ತೀರಾ? ಇವತ್ತು ಹೆಂಗೆ ಮಂಡ್ಯ ಅಭಿವೃದ್ಧಿ ಆಗ್ತಾ ಇದೆ? ಒಂದು ಕಡೆ ಕೃಷಿ ವಿಶ್ವವಿದ್ಯಾಲಯ ತರ್ತೀವಿ ಅಂತೀರಿ, ಇನ್ನೊಂದು ಕಡೆ ವಿಶ್ವವಿದ್ಯಾಲಯ ಮುಚ್ಚಬೇಕು ಅಂತೀರಿ. ಇದು ಕೂಡುದು. ಏಕೆಂದ್ರೆ ಹೀಗೆ ಖಾಸಗಿ ಯೂನಿವರ್ಸಿಟಿಗಳು ಇವತ್ತು ಎಪ್ಪತ್ತಕ್ಕೂ ಹೆಚ್ಚಿದ್ದಾವೆ ರಾಜ್ಯದಲ್ಲಿ. ಒಂದೊಂದು ಸಂಸ್ಥೆ ಒಂದೊಂದು ಯೂನಿವರ್ಸಿಟಿ ಮಾಡ್ಕೊಳ್ತಾ ಇದೆ. ಇವತ್ತು ನಮ್ಮ ಆದಿಚುಂಚನಗಿರಿ ಸಂಸ್ಥೆಯವ್ರದ್ದು ಒಂದು ಯೂನಿವರ್ಸಿಟಿ ಇದೆ, ಜೆ ಎಸ್ ಎಸ್ ಸಂಸ್ಥೆಯವ್ರದ್ದು ಒಂದು ಯೂನಿವರ್ಸಿಟಿ ಇದೆ. ಈಗ ಯೂನಿವರ್ಸಿಟಿಗಳು ಅಲ್ಲ ಮುಖ್ಯ, ಯೂನಿವರ್ಸಿಟಿಯಲ್ಲಿ ಕೊಡುವಂಥ ಶಿಕ್ಷಣದ ಗುಣಮಟ್ಟ ಮುಖ್ಯ. ಹಾಗಾಗಿ ಎಲ್ಲ ಮೂಲ ಸೌಕರ್ಯಗಳು, ಸಂಪನ್ಮೂಲ ಮತ್ತು ನೀವು ಕೇಳ್ತಿರಲ್ಲ ನೂರಾರು ಎಕರೆ ಲ್ಯಾಂಡ್, ಅದು ಕೂಡ ಇಲ್ಲಿದೆ. ಪಿ ಜಿ ಕೋರ್ಸ್ಗಳು ಇದ್ದಾವೆ. ಇವತ್ತು ನಾನ್ನೂರಿದ್ದಂಥ ಮಕ್ಕಳು ನಾಲ್ಕು ಸಾವಿರದ ಎಂಟುನೂರಕ್ಕೆ ಕ್ಯಾಂಪಸ್ನಲ್ಲೇ ಹೋಗಿದೆ. ಇಡೀ ರಾಜ್ಯದಲ್ಲಿ ಇವತ್ತು ಮೂವತ್ತು ಸಾವಿರಕ್ಕೆ ಹೆಚ್ಚು ಮಕ್ಕಳು ಇಡೀ ಜಿಲ್ಲೆಯಲ್ಲಿ ಈ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಈ ಮೂಲಕ ಆಗ್ರಹ ಮಾಡ್ತೇನೆ, ಮಂಡ್ಯ ವಿಶ್ವವಿದ್ಯಾಲಯವನ್ನು ಬೀದರ್ ಮಾರಿ ಮಾದರಿಯಲ್ಲಿ ನೀವು ಮುಚ್ಚುವ ಪ್ರಯತ್ನಕ್ಕೆ ಹೋಗಬೇಡಿ.
ಇವತ್ತು ಮಡಿಕೇರಿ ಕೊಡಗಿನಲ್ಲೂ ಕೂಡ ಪ್ರತಿಭಟನೆ ಆರಂಭ ಆಗಿದೆ, ಚಾಮರಾಜ ಜಿಲ್ಲೆಯಲ್ಲೂ ಪ್ರಾರಂಭ ಆಗಿದೆ, ಎಲ್ಲ ಜಿಲ್ಲೆಗಳಲ್ಲೂ ಪ್ರತಿಭಟನೆಗಳು ಆರಂಭ ಆಗಿದ್ದಾವೆ. ಎಲ್ಲ ದಿಕ್ಕಿಂದ ಪ್ರತಿಭಟನೆಗಳು ಬಂದ ಮೇಲೆ ಇವತ್ತು ಸರ್ಕಾರ ಸ್ವಲ್ಪ ಮೃದು ಧೋರಣೆಗೆ ಬಂದಿದೆ. ಇಲ್ಲ ಇಲ್ಲ ಇನ್ನೂ ಮುಚ್ಚಿಲ್ಲ, ವರದಿ ಕಾಯ್ತಾ ಇದ್ದೀವಿ ಅಂತ. ನಮ್ಮ ಆಗ್ರಹ ಮುಖ್ಯಮಂತ್ರಿಗಳಲ್ಲಿ, ಉನ್ನತ ಶಿಕ್ಷಣ ಸಚಿವರಲ್ಲಿ ಇಷ್ಟೇ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಇಷ್ಟೇ, ನೀವು ಈ ವಿಶ್ವವಿದ್ಯಾಲಯವನ್ನು ಉಳಿಸ್ಕೊಡಿ, ಇದರ ಬೆಳವಣಿಗೆಗೆ ನೀವು ಮುಂದಾಗಿ, ಆ ಮೂಲಕ ಈ ಜಿಲ್ಲೆಯ ಶೈಕ್ಷಣಿಕ ಅಭಿವೃದ್ಧಿಗೆ ಮುಂದಾಗಿ. ಆಗ ಬಡ ಮಕ್ಕಳಿಗೆ, ಸಂಕಷ್ಟದಲ್ಲಿ ವರ್ಗದವರಿಗೆ ಸುಲಭವಾಗಿ ಶಿಕ್ಷಣ ಸಿಗ್ತದೆ ಮನೆ ಬಾಗಿಲಲ್ಲಿ.
ನಾವು ಉಳಿಸ್ಕೊಳ್ಳೋ ದಿಶೆಯಲ್ಲಿ ಹೋಗಬೇಕು. ಬಹಳ ಅಪಾರವಾಗಿ ಸಾಧಿಸಿದ್ದೀವಿ ಎನ್ನುವಂಥದ್ದನ್ನು ಹೇಳಿದ್ರು. ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಒಂದು ಸಣ್ಣ ಅಂಕಿಅಂಶ ಕೊಡ್ತೇನೆ. ಹದಿನೆಂಟರಿಂದ ಇಪ್ಪತ್ತೆರಡು ವಯೋಮಾನದ ಮಕ್ಕಳು ಹೈಯರ್ ಎಜುಕೇಶನ್ ಪರ್ವ್ಯೂ ವರದಿಯಲ್ಲಿ ಬರ್ತಾರೆ. ನಮ್ಮ ರಿಪೋರ್ಟ್ನಲ್ಲಿ ಬರೆದಿದ್ದೀನಿ ಅಂತ. ಹದಿನೆಂಟು ಇಪ್ಪತ್ತೆರಡರ ವಯಸ್ಸಿನ ಮಕ್ಕಳಲ್ಲಿ ಇಪ್ಪತ್ತೆಂಟು ಜನ ಮಕ್ಕಳು ಮಾತ್ರ ಹೈಯರ್ ಎಜುಕೇಶನ್ ಅವೈಲ್ ಮಾಡ್ಕೋತಾ ಪಡ್ಕೋತಾ ಇದ್ದಾರೆ. ಇದು ರಾಷ್ಟ್ರೀಯ ಅಂಕಿಅಂಶ. ರಾಜ್ಯದಲ್ಲಿ ಇಪ್ಪತ್ತೊಂಬತ್ತು ಚಿಲ್ಲರೆ ಇದೆ. ಮಂಡ್ಯದಲ್ಲಿ ನಾವೆಲ್ಲರೂ ನಾಚಿಕೆ ಪಟ್ಕೋಬೇಕು, ಕೇವಲ ಇಪ್ಪತ್ತ್ಮೂರು ಇದೆ. ರಾಷ್ಟ್ರೀಯ ಸರಾಸರಿ ರಾಜ್ಯ ಸರಾಸರಿಗೆ ಪೂರಕವಾಗಿ ಇಲ್ಲ. K T S
Twenty two ಇಪ್ಪತ್ತೆರಡು.
ಇಪ್ಪತ್ತೆರಡು. ನಿಮಗೆ ಇನ್ನೂ ಇದಕ್ಕೆ ಅಧಿಕೃತ ಸಾರಿ ಎಸ್ ವಿ ಎಸ್ ಹೆಂಗೆ ಹೇಳ್ತಾ ಇದ್ದೀರಿ ಅಂತಂದ್ರೆ, ಮೊನ್ನೆ ಸುಧಾಕರ್ ಅವರು ವಿಧಾನ ಪರಿಷತ್ಗೆ ಕೊಟ್ಟಿರುವ ಉತ್ತರದಲ್ಲಿ ಈ ಮಾತನ್ನ ಅನ್ವೀಲ್ ಮಾಡ್ತಾರೆ. ಹೀಗಿರುವಾಗ ಒಂದು ಯೂನಿವರ್ಸಿಟಿಯನ್ನ ಯಾಕೆ ನೀವು ಮುಚ್ತೀರಿ ಅಂತ ಪ್ರೆಸ್ ನೋಟಲ್ಲಿ ಸುದೀರ್ಘವಾಗಿ ಬರೆದಿದ್ದೀವಿ. ಇನ್ನೊಂದು ಅಂಶ, ಒಂದು ಯೂನಿವರ್ಸಿಟಿ ನಮಗಿದ್ರೆ ಏನಾಗತ್ತೆ, ಒಂದು ಡಿಗ್ರಿ ಕೊಡುತ್ತೆ. ಇಲ್ಲಿಂದ ಡಿಗ್ರಿ ತಗೋದ್ರ ಬದಲು ಮೈಸೂರು ಯೂನಿವರ್ಸಿಟಿಯಿಂದ ಡಿಗ್ರಿ ತಗೊಂಡ್ರೆ ಏನ್ ತಪ್ಪು? ವಿದ್ಯಾರ್ಥಿಗಳು ಯಾರು ಮೈಸೂರಿಗೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಈ ಮಾತುಗಳನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ. ಅದಲ್ಲ ಪ್ರಶ್ನೆ. ಡಿಗ್ರಿ ಕೊಡೋದು ನಾವು ಎಲ್ಲಿಂದಾದ್ರೂ ಡಿಗ್ರಿ ಕೊಟ್ಕೋತೇವೆ. ಆದ್ರೆ ಒಂದು ಯೂನಿವರ್ಸಿಟಿ ಒಂದು ಜಿಲ್ಲೆಯಲ್ಲಿ ಇದ್ರೆ ಒಂದು ಶೈಕ್ಷಣಿಕ ವಾತಾವರಣ ಸೃಷ್ಟಿಯಾಗುತ್ತೆ. ನಮ್ಮ ಎಲ್ಲ ಸ್ನೇಹಿತರು ಇದ್ದಾರೆ. ಒಂದು ಬಿ ಒ ಎಸ್ ಇರುತ್ತೆ, ಒಂದು ಬಿ ಒ ಇ ಇರುತ್ತೆ, ಒಂದು ಡೀನ್, ಫ್ಯಾಕಲ್ಟಿ ಡೀನ್ ಇರ್ತಾರೆ. ಆ ಸಿಲೆಬಸ್ನ ಎಲ್ಲ ಇವರೇ ಮಾಡ್ತಾರೆ, ನಮ್ಮ ಜಿಲ್ಲೆಯವರೇ ಮಾಡ್ತಾರೆ. ಒಂದು ಒಂದು ಅಕಾಡೆಮಿಕ್ ವಲಯ, ಒಂದು ಬೌದ್ಧಿಕ ವಲಯ ಸೃಷ್ಟಿಯಾಗುತ್ತೆ. ಇದೆಲ್ಲವನ್ನ ಪರಿಗಣಿಸ್ತಾರೆ. ಸಾಂದರ್ಭಿಕವಾಗಿ ಒಂದು ಮಾತು ಹೇಳಿದ್ರು ಕೆ ಟಿ ಎಸ್ ಅವರು, ಅಪಾದನೆ ಏನಲ್ಲ, ಆಗ್ಬೇಕವು. ಇನ್ನು ಐದತ್ತು ವರ್ಷಗಳಲ್ಲಿ ಮಂಡ್ಯ ಪಿ ಇ ಎಸ್ ಸ್ವತಂತ್ರ ಯೂನಿವರ್ಸಿಟಿ ಆಗತ್ತೆ, ತಡೀತೀರಾ ನೀವು? ಈಗಾಗಲೇ ಆಗಬೇಕಿತ್ತು. ಭಾರತೀಯ ಶಿಕ್ಷಣ ಸಂಸ್ಥೆ ಸ್ವತಂತ್ರ ವಿಶ್ವವಿದ್ಯಾನಿಲಯ ಆಗುತ್ತೆ, ತಡೀತೀರಾ ನೀವು? ಆಗಬೇಕವು, ಅವು ಆಗ್ಬಿಡ್ತವೆ ಅನ್ನೋ ಆತಂಕ ಏನಿಲ್ಲ ನನಗೆ, ಅವು ಆಗಬೇಕವು.
ಸ್ಪರ್ಧೆ ಬೇಕು,
ಸ್ಪರ್ಧೆ ಬೇಕು ನಮಗೆ.
ಸ್ಪರ್ಧೆ ಬೇಕು.
ಒಂದು ಸರ್ಕಾರಿ ವಿಶ್ವವಿದ್ಯಾನಿಲಯ ಇದನ್ನ ಸ್ಪರ್ಧೆಗಿಳಿಯುತ್ತೆ ಅಂತಂದ್ರೆ. ಇನ್ನೊಂದು ಸ್ನೇಹಿತರೆ, ಮಾಧ್ಯಮ ಸ್ನೇಹಿತರೆ, ಸುಮಾರು ಹದಿನೈದು ಇಪ್ಪತ್ತರಲ್ಲಿ ಮದ್ರಾಸ್ ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿತ್ತು ಈ ಪ್ರದೇಶ ಎಲ್ಲ. ಮದ್ರಾಸಿಂದ ಹೊರಗಡೆ ಬಂದಾಗ ಮದ್ರಾಸ್ನವರು ಇದೇ ಥರದಲ್ಲಿ ಚರ್ಚೆ ಮಾಡಿದ್ರು. ಆ ನಂತರದಲ್ಲಿ ಬೆಂಗಳೂರು ಮೈಸೂರು ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿತ್ತು, ಬೆಂಗಳೂರು ಕಳ್ಕೊಳ್ತು.
ನಮ್ಮ ಮೈಸೂರು ಯೂನಿವರ್ಸಿಟಿ ವ್ಯಾಪ್ತಿ ಎಷ್ಟಿತ್ತು ಅಂತ ದಾವಣಗೆರೆವರೆಗೆ, ಅವಿಭಜಿತ ದಕ್ಷಿಣ ಕನ್ನಡದವರೆಗೆ ಇತ್ತು. ಮಂಗಳೂರು, ಉಡುಪಿ ಎಲ್ಲ ಅವ್ರು ಕಳ್ಕೊಂಡ್ರು, ಶಿವಮೊಗ್ಗದವರು ಹೋದ್ರು. ಇವರೆಲ್ಲರೂ ಹೋದಾಗ ಇಲ್ಲದೆ ಇರುವ ಮೈಸೂರು ಯೂನಿವರ್ಸಿಟಿನ ಉಳಿಸ್ಕೊಳ್ಬೇಕು ಅನ್ನುವ ಇರಾದೆ ಮಂಡ್ಯ ಕಳ್ಕೊಂಡಾಗ ಮಾತ್ರ ನಿಮಗೆ ಬರುತ್ತಲ್ಲ. ನಿಮಗೆ ಮಂಡ್ಯದ ಬಗೆಗಿನ ವಾಂಛೆ, ಆಸ್ಪಿರೇಷನ್ ಹೆಂಗಿ ಹೆಂಗಿದೆ ಅಂತ. ನಾವು ಮೈಸೂರು ವಿಶ್ವವಿದ್ಯಾಲಯದ ವಿರೋಧಿಗಳಲ್ಲ, ನಾವೆಲ್ಲ ಇಲ್ಲಿರೋರೆಲ್ಲ ಮೈಸೂರು ಯೂನಿವರ್ಸಿಟಿಲಿ ಓದ್ದವ್ರೆ. ನೀವು ಮೈಸೂರು ಯೂನಿವರ್ಸಿಟಿನ ಸ್ಟ್ರೆಂಥನ್ ಮಾಡಿ, ಕೇವಲ ನಲವತ್ತು ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಆ, ವಿಶೇಷವಾದ ಕೋರ್ಸ್ಗಳನ್ನ ಅಂತಂದ್ರೆ ನಮ್ಮ ಮಕ್ಕಳನ್ನು ಅಲ್ಲಿಗೆ ಕಳಿಸ್ತೀವಿ. ಈಗ ನಮ್ಮ ಮಕ್ಕಳೆಲ್ಲ ಬಾಂಬೆ, ಡೆಲ್ಲಿ ಇಲ್ಲಿಗೆಲ್ಲ ಹೋಗಿ ಓದ್ಕೊಂಡ್ ಬರ್ತಾ ಇದ್ದಾರೆ. ಮೈಸೂರೇನು ನಮ್ಗೆ ದೂರ ಅಲ್ಲ. ನೀವು ಮೈಸೂರು ಯೂನಿವರ್ಸಿಟಿನ ಸ್ಟ್ರೆಂಥನ್ ಮಾಡೋದಕ್ಕೆ ಮಂಡ್ಯ ಯೂನಿವರ್ಸಿಟಿನ ಬಲಿ ಕೊಡ್ತೀವಿ ಅನ್ನೋದು ಇದೆಯಲ್ಲ, ಇದರ ಬಗ್ಗೆ ನಮ್ಮ ಆಕ್ರೋಶವನ್ನ ನಮಗೆ ನನ್ನ ಮಾಧ್ಯಮದ ಸ್ನೇಹಿತರಿಗೆ ಒಬ್ಬ ಶಿಕ್ಷಣದ ಬಗೆಗೆ ಆಸಕ್ತಿ ಇರುವ ವ್ಯಕ್ತಿಯಾಗಿ ತುಂಬಾ ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದೀನಿ. ಕಳೆದ ಹದಿನೈದು ಇಪ್ಪತ್ತು ದಿನದಿಂದ ಬಹಳ ಬಹಳ ಅರ್ಥಪೂರ್ಣವಾಗಿ ಇದನ್ನ ಚಾಲೂನಲ್ಲಿ ಇಟ್ಟಿದ್ದೀರಿ ನೀವು. ಮತ್ತೆ ನಮ್ಮ ಸಂಘಟನೆಯ ಸ್ನೇಹಿತರು ಇದನ್ನ ಚಾಲೂನಲ್ಲಿ ಇಟ್ಟಿದ್ದಾರೆ. ಏನಾದ್ರೂ ಮಾಡಿ ಯೂನಿವರ್ಸಿಟಿನ ಉಳಿಸ್ಕೋಬೇಕು. ಕೊನೆಯದಾಗ ಒಂದು ಮಾತು, ಮಂಡ್ಯ ಜಿಲ್ಲೆ ಜಯಪ್ರಕಾಶ್ ಗೌಡರು ತುಂಬಾ ಚೆನ್ನಾಗಿ ಹೇಳ್ತಾರೆ, ರಾಜಕೀಯ ಇಚ್ಛಾಶಕ್ತಿಯನ್ನ ಉದ್ದಕ್ಕೂ ಕಾಪಾಡ್ಕೊಂಡು ಬಂದಿರೋ ಜಿಲ್ಲೆ. ಒಂದು ಮಂಡ್ಯದ ಹಿತಕ್ಕೆ ಒಂದು ಬೇಕು ಅಂದಾಗ ಎಲ್ಲರೂ ಒಂದಾಗಿರುವುದಕ್ಕೆ ಸಾಕಷ್ಟು ಇತಿಹಾಸದ ದಾಖಲೆಗಳನ್ನು ಕೊಡಬಲ್ಲರು. ಇವತ್ತೇನಾಗಿದೆ ಅಂದ್ರೆ ಮಂಡ್ಯ ಜಿಲ್ಲೆಯ ರಾಜಕಾರಣಿಗಳೇ ವಿಶ್ವವಿದ್ಯಾನಿಲಯವನ್ನು ಮುಚ್ಚು ಮುಚ್ಚೋದಕ್ಕೆ ತಯಾರಾಗಿ ತುದಿಗಾಲಿನಲ್ಲಿ ನಿಂತಿದ್ದಾರೆ. ನಮ್ಮ ಅದೃಷ್ಟ, ನಮ್ಮ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗ ಅವರು ಮಂಡ್ಯ ವಿಶ್ವವಿದ್ಯಾನಿಲಯದ ಪರವಾಗಿ ದನಿ ಎತ್ತಿ ಪತ್ರ ಕೊಟ್ಟಿದ್ದಾರೆ.
ಪತ್ರ ಕೊಟ್ಟಿದ್ದಾರೆ.
ಇವತ್ತು ಮುಚ್ಚುವ ಮಾತುಕತೆ ವಿಧಾನಸೌಧದಲ್ಲಿ ನಡೆದ್ರೆ ಒಂದು ದೊಡ್ಡ ಕಮಾನನ್ನ ಎಷ್ಟು ಲಕ್ಷ ಬಜೆಟ್ ಅಲ್ಲಿ ಮೂರು ಕೋಟಿನಲ್ಲಿ ವಿಶ್ವವಿದ್ಯಾಲಯಕ್ಕೆ ಒಂದು ಕಮಾನನ್ನ ಇವತ್ತು ಇನಾಗ್ರೇಟ್ ಮಾಡ್ತೀವಿ ಅಂತ ಹೇಳಿ ಪೂಜೆ ಭೂಮಿ ಪೂಜೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮೂರು ಕೋಟಿ ಕಾಮಗಾರಿ ಪೂಜೆ ಪೂಜೆ ಪೂಜೆ
ಅದರಿಂದ ಈ ಮೂಲಕ ರವಿಕುಮಾರ್ ಗಣಿಗ ಅವ್ರಿಗೂ ಒಂದು ದೊಡ್ಡ thanks ಅನ್ನ ಹೇಳ್ತಾ ಇದನ್ನ ಮೊಬಲೈಸ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ನಾವು ನಾವು ಯಾರನ್ನು ವಿರೋಧಿಸೋದು ಬೇಡ, ನರಸಿಂಹೇಗೌಡರಾಗ್ಲಿ ಇನ್ನೊಬ್ರಾಗ್ಲಿ ಇನ್ನೊಬ್ರಾಗ್ಲಿ ಅವರನ್ನು ಮನವೊಲಿಸೋಣ.
ಹಾಂ, ಬಂದೆ ಬಂದೆ, ಪ್ರೆಸ್ ಮೀಟಲ್ಲಿ ಇದ್ದೀನಿ.
ನಮಗೆ ಯೂನಿವರ್ಸಿಟಿ ಬೇಕು. ದಯಮಾಡಿ ಇದನ್ನ ಇನ್ನಷ್ಟು ಚಾಲೂ ಮಾಡಿ, ಇನ್ನೊಂದಷ್ಟು ಜೀವಂತವಾಗಿಟ್ಟು ಒಂದು ಪ್ರೆಷರ್ ಗ್ರೂಪ್ ಅಂತೀವಲ್ಲ, ಆ ಪ್ರೆಷರ್ ಒತ್ತಡದ ಗುಂಪನ್ನು ನಿರ್ವಹಿಸೋದ್ರ ಮೂಲಕ ನಮ್ಮ ಜೊತೆ ಸಹಕರಿಸಿ ಅಂತ ಹೇಳಿ ಕೇಳ್ಕೊಳ್ಳೋಣ.
ಬಂದೆ ಬಂದೆ.
ಸರ್, ಮೂರು ಬಾರಿ
ಉದ್ದಕ್ಕೂ ಬರ್ಸಿದ್ರು, ಅದನ್ನ ತಿದ್ದೆ. ಬಿಲಿ ಯೂನಿವರ್ಸಿಟಿ ಬಹಳ ಅಧ್ವಾನ ಆಗೋಗಿದೆ ಎನ್ನುವಂತ ಮಾತನ್ನ ಅವರೆಲ್ಲ ಹೇಳ್ತಾ ಇದ್ದಾರೆ.
ಅವ್ರಿಗೆ ಮೂರು ಬಾರಿ.
ಅವರ ಮಾತಿಗೆ ಸಹಮತ ವ್ಯಕ್ತಪಡಿಸೋಣ ನಾವೆಲ್ಲ. ಅಧ್ವಾನ ಆಗೋದಕ್ಕೆ ಕಾರಣ ಯಾರು ಸರ್? ವ್ಯವಸ್ಥೆ ತಾನೆ. ವ್ಯವಸ್ಥೆ ಅಂದಾಗ ನಾವು ನೀವು ಅಲ್ಲ, ಸರ್ಕಾರ, ಕಾಲೇಜ್ ಎಜುಕೇಶನ್ ಅಥವಾ ಡಿಪಾರ್ಟ್ಮೆಂಟ್ ಆಫ್ ಎಜುಕೇಶನ್. ನಿಮ್ಮ ಗಮನದಲ್ಲಿರಲಿ, ಅಧಿಕೃತತೆ ದಾಖಲೆ ಕೊಡಿ ಸರ್ ಅಂತಂದ್ರೆ ದಾಖಲೆ ಇಲ್ಲ. ಅನಧಿಕೃತವಾಗಿ ನಮಗೆ ಗೊತ್ತಾಗಿರೋದು ಹದಿನೇಳರಿಂದ ಹದಿನೆಂಟು ಕೋಟಿ ಮಂಡ್ಯ ಯೂನಿವರ್ಸಿಟಿಗೆ ಇನ್ಕಮ್ ಇದೆ. ಈ ವರ್ಷ ಫೈನಾನ್ಷಿಯಲ್ ಇಯರ್ ಅಲ್ಲಿ, ಈ ಫೈನಾನ್ಷಿಯಲ್ ಅಲ್ಲಿ ಎರಡರಿಂದ ಮೂರು ಕೋಟಿ ದುಡ್ಡು ಉಳಿದಿದೆ, ದುಡ್ಡು ಉಳಿದಿದೆ. ದಾಖಲೆ ಕೊಡಿ ಸರ್ ಅಂತ ಕೇಳಬೇಡಿ,
ಅದೇ ಮೈಸೂರು ಯೂನಿವರ್ಸಿಟಿ ಕೊರತೆಯಲ್ಲಿದೆ.
ಅದು ಮೈಸೂರು ಯೂನಿವರ್ಸಿಟಿ ಕೊರತೆಯಲ್ಲಿದೆ. ಮತ್ತೆ ಇದು ಡಿಗ್ರಿ ಕೊಡೋದು ಇತ್ಯಾದಿ ಪ್ರಶ್ನೆ ಅಲ್ಲ ಅದು. ಇಲ್ಲಿಂದ ಡಿಗ್ರಿ ಕೊಡ್ತೀವಿ, ಅಲ್ಲಿ.
ನೋ ನೋ.
ಈಗಾಗಲೇ ಎರಡು ಬ್ಯಾಚ್ ಕಾನ್ವೊಕೇಶನ್ ಆಯಿತು.
ಡಿಗ್ರಿ ಕೊಟ್ಟು ಎರಡು ಬ್ಯಾಚ್. ಮತ್ತೆ ಈ ಸಂದರ್ಭದಲ್ಲಿ ಇನ್ನೊಂದು ಪ್ರಶ್ನೆ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ, ದಯವಿಟ್ಟು ನೀವು ಅಟ್ಯಾಕ್ ಮಾಡಿ ಸರ್. ನಿಮಗೆ ನಮಗೆ ಇಲ್ಲದ ಸ್ವಾತಂತ್ರ್ಯ ನಿಮಗಿದೆ. ಏನು ಅಂತಂದ್ರೆ ಘಟಿಕೋತ್ಸವ ಇಷ್ಟೊತ್ತಿಗೆ ಆಗ್ಬೇಕಿತ್ತು. ಒಂದು ಆಡಳಿತಾತ್ಮಕ ಒಂದು ಟೆಕ್ನಿಕಾಲಿಟಿ ಏನು ಅಂದ್ರೆ ಸರ್, ನನಗೆ ಪತ್ರ ಬರುವವರೆಗೆ ನಾನು ಕಾಲೇಜಿನ ಇದು ವಿಶ್ವವಿದ್ಯಾಲಯದ ಕುಲಪತಿ. ಯಾವಾಗ ಪತ್ರ ಬರುತ್ತೋ ಆವಾಗಿನಿಂದ ಇಲ್ಲ. ಇನ್ನೂ ಮುಚ್ಚುವ ಬಗ್ಗೆ ಯಾವ ನಿರ್ಧಾರವನ್ನು ತಗೊಳ್ತಿಲ್ಲ, ಘಟಿಕೋತ್ಸವ ನಡೆಸ್ತಾ ಇಲ್ಲ. ಪಿ ಎಚ್ ಡಿಗಳಿಗೆ ಅಭ್ಯರ್ಥಿಗಳನ್ನು ಕಾಲ್ ಮಾಡಿ ಒಂದೂವರೆ ತಿಂಗಳಾಯ್ತು, ಈ ತಿಂಗಳ ಮೊದಲ ವಾರದಲ್ಲಿ ಎಕ್ಸಾಮ್ ಮಾಡ್ತೀವಿ ಅಂತಿದ್ರು, ಮಾಡ್ತಾ ಇಲ್ಲ. ಯಾಕೆ ಸರ್ ಮಾಡ್ತಾ ಇಲ್ಲ ಅಂತಂದ್ರೆ ಸರ್ಕಾರ ಏನೋ ಮುತ್ತೀವಿ ಅಂತ ಇದ್ರಲ್ಲ, ಅದಕ್ಕೆ ಸುಮ್ಮನಿದ್ದೀವಿ ಸರ್.
ಆಯ್ತಾಯ್ತು.
ಸರ್, ಉಸ್ತುವಾರಿ ಸಚಿವರು ಈ ವಿಷಯದಲ್ಲಿ ಮೌನ ವಹಿಸಿದ್ದಾರೆ ಸರ್. ಅವರು ಈಗ ಯಾಕಂದ್ರೆ ಅವ್ರ ಜವಾಬ್ದಾರಿ ಏನು, ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಬಗ್ಗೆ ಅವ್ರು ಗಮನ ಹರಿಸ್ಬೇಕು. ಅವ್ರ ಕೃಷಿ ವಿವಿ ಒಂದೊಂದು ತತಾವಿ ಅನ್ನೋದು ಬಿಟ್ಟರೆ ಇಂಥ ವಿಷಯದಲ್ಲಿ ಎಲ್ಲೂ ಮಾತಾಡುತ್ತಿಲ್ಲ. ಇದ್ರ ಜೊತೆಗೆ ಇದು ವಿಷಯಾಂತರ ಆಗುತ್ತೆ ಅಂತ ಮಾತಾಡ್ತಾ ಇಲ್ಲ. ಇನ್ನೊಂದು ನಾ ಆರನೇ ಹಂತದ ನೀರಿನ ಯೋಜನೆನೂ ಐತೆ. ಈ ವಿಷಯಾಂತರ ಆಗುತ್ತೆ ಅಂತ ಹೇಳ್ದೆ ಅಂಥ ವಿಷಯ ಅದು ಎಂಥ ಗಂಭೀರ ಅಂದರೆ ಒಂದು ಬೆಳೆ ನೀರು ಹೋಗ್ಬಿಡುತ್ತೆ ಜಿಲ್ಲೆಯ ರೈತರಿಗೆ. ಪ್ಲಸ್ ಇದ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ. ಯಾಕೆ ಸರ್ ಇಂಥ ಜಾಣ ಮೌನ ಏನಕ್ಕೆ ಸರ್? ಅಂಥವ್ರನ್ನ ಪ್ರಶ್ನಿಸ್ಬೇಕಾದ್ರೆ ನೀವು ಸುಧಾ ಈ ಲೇಟಾಗಿ ಬರ್ತಾ ಇದ್ದೀರಲ್ಲ ಸರ್.
ಅಲ್ಲ, ಇವತ್ತು ಇಡೀ ಜಿಲ್ಲೆ ಎಲ್ಲ ಸಂಘಟನೆಗಳು ಒಟ್ಟಿಗೆ ಬಂದಿವೆ. ಇದ್ರ ಜೊತೆಗೆ ಅಷ್ಟೇ ಶಕ್ತಿ ಇರುವುದು ಮಾಧ್ಯಮದವರಿಗೆ, ಆಯ್ತಾ? ನೀವು ತೆಗೆದು ಈಚೆಗೆ ಅದ್ರ ಜಾಲಾಡಿದ್ರೆ ಅವ್ರನ್ನ ಬಾಯಿ ಮುಚ್ಕೋಕ ಯಾವ ರಾಜಕಾರಣಿ ಇಲ್ಲ, ಯಾವ ಮುಖ್ಯಮಂತ್ರಿನೂ ಕೂತ್ಕೋತಾನೆ ನಿಮ್ಮ ಮುಂದೆ, ಯಾವನು ಮಾತಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಿಮಗೆ ಸಪೋರ್ಟಿಂಗ್ ಆಗಿ ನಾವು ಇಷ್ಟು ಸಂಘಟನೆ ಬಂದಿದ್ದೀವಿ, ನಿಮ್ಮ ಮುಂದೆ ಹೇಳ್ಕೊಳ್ತಾ ಇದ್ದೀವಿ.
ದಯಮಾಡಿ ನಮ್ದು ಶಿಕ್ಷಣದ
ದಯಮಾಡಿ ನೀವು ಮಾಧ್ಯಮದವರು ಈ ನಮ್ಮ ಏನು ಎಲ್ಲ ಅಭಿಪ್ರಾಯಗಳಿದೆ ಅದ್ರ ಜೊತೆಗೆ ನೀವು ನಿಮ್ಮ ಅಭಿಪ್ರಾಯ, ಇದು ಜಿಲ್ಲೆ ಜನರ ಅಭಿಪ್ರಾಯ, ಮತ್ತೆ ನೀವು ಕೂಡ ನಿಮ್ಮ ಇದನ್ನ ದಯಮಾಡಿ ಇದು
ಇದು ಇಡೀ ಜಿಲ್ಲೆಯ ಜನರ ಅಭಿಪ್ರಾಯ ಅದು.
ಶಿಕ್ಷಣದ ಶಿಕ್ಷಣದ ಬಗ್ಗೆ ಒಂದಷ್ಟು ಕೆಲಸ ಮಾಡೋಣ ಸರ್ ನಾವು ನೀವೆಲ್ಲ ಸೇರಿ, ದಯವಿಟ್ಟು ಸಹಕರಿಸಿ.
ಮಾಡಿ.
ಹೇಳಿ ಸರ್, ಕೇಳಿ.
ಜಯಪ್ರಕಾಶ್ ಮಾತಾಡೋದು.
ಆಗಲೇ ಸಾಕಷ್ಟು ವಿಚಾರಗಳನ್ನು ಶ್ರೀಕಂಠೇಗೌಡರು, ಶಂಕರೇಗೌಡರು ಹೇಳಿದ್ದಾರೆ. ನನ್ನ ಪ್ರಶ್ನೆ ಏನು ಅಂತಂದರೆ, ಅವರು ಹೇಳಿದ್ರು ಇವರು ಹೇಳಿದ್ರು ಅಲ್ಲ, ನಮ್ಮ ಜಿಲ್ಲೆಗೆ ಏನು ಬೇಕು ಅನ್ನುವಂಥ ಇದನ್ನು ಕೇಳ್ಕೊಳ್ತಕ್ಕಂಥ ನಮ್ಮ ಮುಖ್ಯ. ಒಂದು ಜಿಲ್ಲೆಯ ಒಂದು ಲಕ್ಷಣವನ್ನು ಕುರಿತು ಹೇಳುವಾಗ ನಮ್ಮ ಹತ್ರ ಹಣ ಎಷ್ಟಿದೆ ಅಂತ ಯಾರೂ ಯೋಚನೆ ಮಾಡೋದಿಲ್ಲ. ನಮ್ಮ ಕಾಲೇಜುಗಳು ಎಷ್ಟಿದ್ದಾವೆ, ಶಿಕ್ಷಣದ ಮಟ್ಟ ಹೇಗಿದೆ, ನೀರಾವರಿ ಮಟ್ಟ ಹೇಗಿದೆ, ಮತ್ತು ಏನೇನು ಅಭಿವೃದ್ಧಿ ಆಗಿದೆ, ನಮ್ಮ ರಸ್ತೆ, ಇವುಗಳೆಲ್ಲವನ್ನೂ ಕೂಡ ಕುರಿತು ನಾವು ಜಿಲ್ಲೆಯ ಅಭಿವೃದ್ಧಿ ಅಂತ ಹೇಳ್ತೀವಿ. ಆದರೆ ನನಗೆ ಅರ್ಥವಾಗದೇ ಇರತಕ್ಕಂಥ ಪ್ರಶ್ನೆ ಏನು ಅಂತಂದರೆ, ನಾವ್ಯಾರೂ ಕೂಡ ವಿಶ್ವವಿದ್ಯಾಲಯ ಬೇಕು ಅಂತ ಹೋದವರಲ್ಲ. ವಿಶ್ವವಿದ್ಯಾಲಯವನ್ನು ತಂದವರೇ ಅವರು, ಸರ್ಕಾರ ಯಾರೇ ಆಗಿರಲಿ. ಕೊಟ್ಟದ್ದನ್ನು ಮತ್ತೆ ಯಾಕೆ ಕಿತ್ಕೊಳ್ಬೇಕು? ಇದು ನನಗೆ ಅರ್ಥವಾಗದೇ ಇರತಕ್ಕಂಥ ಪ್ರಶ್ನೆ. ಮತ್ತು ಇನ್ನೊಂದು ಅರ್ಥವಾಗದೇ ಇರತಕ್ಕಂಥ ಪ್ರಶ್ನೆ ಏನಂದರೆ, ನಮ್ಮ ಮಂಡ್ಯದವರೇ ಅದನ್ನು ಮುಚ್ಚಬೇಕು ಅಂತ ಹೊರಟಿರೋರು. ಮೈಸೂರಿನವ್ರು ಕೇಳಬೇಕು ಲೆಕ್ಕ, ನಮ್ಮ ಜಿಲ್ಲೆಗೆ ನಿಮ್ಮ ವಿಶ್ವವಿದ್ಯಾಲಯವನ್ನು ಮಾಡಿಕೊಡಿ ಅಂತೇಳಿ. ನಮ್ಮ ಜಿಲ್ಲೆಯವರೇ ವಿಶ್ವವಿದ್ಯಾಲಯವನ್ನು ಮುಚ್ಚಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು, ಮುಚ್ಚಿ ಮೈಸೂರಿಗೆ ಹೋಗ್ಬೇಕು ಅಂತನ್ನುವಂಥದ್ದು ಎಂಥ ವಿಪರ್ಯಾಸ ಅಂತ. ಮತ್ತು ಮೈಸೂರು ಡಿಗ್ರಿ ವಿಶ್ವವಿದ್ಯಾಲಯದಿಂದ ಡಿಗ್ರಿ ಪಡ್ಕೊಂಡ್ಬಿಟ್ರೆ ಭಾಳ ಶ್ರೇಷ್ಠತೆ ಅಂತ. ಆದರೆ ಮೈಸೂರು ವಿಶ್ವವಿದ್ಯಾಲಯದವರಿಗೆ ಡಿಗ್ರಿ ಕೊಟ್ಟ ತಕ್ಷಣ ಕೆಲಸ ಕೊಟ್ಬಿಡ್ತಾರೆ ಅವರು ಎಲ್ಲ ಕಡೆನೂ.
ಅದಲ್ಲ, ನಮ್ಮ ಜಿಲ್ಲೆಗೆ ವಿಶ್ವವಿದ್ಯಾಲಯ ಬೇಕು. ನಾಳೆ ಈಗ ಕೃಷಿ ವಿಶ್ವವಿದ್ಯಾಲಯ ತೆಗಿತಾ ಇದ್ದಾರೆ, ನಾಳೆ ಇನ್ನೊಂದು ಇನ್ನೊಂದು ಸರ್ಕಾರ ಬಂದಾಗ ಕೃಷಿ ವಿದ್ಯಾಲಯ ಮುಚ್ಚಿಬಿಟ್ಟು ಮುಚ್ಚಿಬಿಡ್ಬೇಕು ಅಂತ ಹೊರಟ್ರೆ ಏನು ಮಾಡ್ತೀರಿ? ಒಂದು ಸರ್ಕಾರ ಅಲ್ಲ, ಒಂದು ಸರ್ಕಾರ ತೆಗೆದದ್ದನ್ನು ಜನಹಿತವನ್ನು ನೋಡಿಕೊಂಡು ಮಾಡಬೇಕು. ಎಲ್ಲಿ ಸಂವಾದ ಮಾಡಿದ್ದಾರೆ ಇವರು? ವಿಶ್ವವಿದ್ಯಾಲಯ ಮುಚ್ಚಬೇಕೇ ಬೇಡವೇ ಅಂತ ಸಾರ್ವಜನಿಕರ ಜೊತೆ ಎಲ್ಲಿ ಸಂವಾದ ಮಾಡಿದ್ದಾರೆ? ನೀವು ಸ್ನೇಹಿತರು ಒಂದು ಪ್ರಶ್ನೆ ಕೇಳಿದ್ರು, ನಮ್ಮಲ್ಲೂ ತಪ್ಪಿದೆ. ಮಂಡ್ಯ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ವಿಷಯಗಳನ್ನು ಕುರಿತು ನಾವೆಲ್ಲರೂ ಕೂಡ ಒಟ್ಟಿಗೆ ಕೂತು ಚರ್ಚೆ ಮಾಡ್ತಾ ಇಲ್ಲ. ಅದನ್ನೇ ಎಲ್ಲ ಸಂಘಟನೆಯವ್ರಿಗೂ ಹೇಳ್ತಾ ಇದ್ದೀನಿ ನಾನು. ಎಲ್ಲರೂ ಅವರವ್ರು ಬಂದು ಅವರವ್ರು ಬಂದು ಹೇಳಿಕೆ ಕೊಟ್ಟು ಹೋಗ್ತಾ ಇದ್ದಾರೆ ಹೊರತು ಒಟ್ಟಾರೆಯಾಗಿರ್ತಕ್ಕಂಥ ಒಂದು ಆ್ಯಕ್ಷನ್ ಕಮಿಟಿ ಮಾಡಿಕೊಂಡು ಬೇಕಾಗಿರ್ತಕ್ಕಂಥ ವಿಷಯಗಳನ್ನು, ಅದು ವಿಶ್ವವಿದ್ಯಾಲಯ ಆಗಿರ್ಬೋದು, ರೈತರಿಗೆ ನೋಡಿ ಬಡ್ಜೆಟ್ನಲ್ಲಿ ನಮ್ಮ ರೈತ ಸಂಘದವರು ಹೋರಾಟ ಮಾಡ್ತಾನೆ ಇದ್ದಾರೆ ಶುಗರ್ ಫ್ಯಾಕ್ಟ್ರಿ ಬಗ್ಗೆ, ಅದ್ರ ಬಗ್ಗೆ ಏನೂ ವಿಷಯ ಇಲ್ಲ. ನಾವೆಲ್ಲ ಮಂಡ್ಯದ ಐಕಾನ್ ಆಗಿರ್ತಕ್ಕಂಥ ಇದು
ಧ್ವಜ
ಧ್ವಜ ಸತ್ಯಾಗ್ರಹದ ಬಗ್ಗೆ ಮಾತಾಡ್ತಾ ಇದ್ದೀವಿ, ಆಗ್ತಾ ಇಲ್ಲ.
ಸತ್ಯಾಗ್ರಹ.
ನಮಗೆ ಬೇಕಾಗಿರ್ತಕ್ಕಂಥ
ಕಲಾಮಂದಿರ ಪೂರ್ಣ ಆಗಿಲ್ಲ.
ಸರ್, ವಿಷಯಾಂತರ ಆಗುತ್ತೆ ಅಂತ ಬೇಡ, ನಿಮ್ಮ ಮಧ್ಯೆ ಪ್ರವೇಶಿಸ್ತೀನಿ ಅಂತ.
ಕಲಾಮಂದಿರದ ಬಗ್ಗೆ ಪೂರ್ಣ ಆಗಿಲ್ಲ.
ನೀವು ತುಂಬಾ ಸಲ ಮಾತಾಡಿದ್ರೆ, ತುಂಬಾ ಕಾರ್ಯಕ್ರಮ ಅಟೆಂಡ್ ಮಾಡಿದ್ದೀರಾ.
ಹಾಂ,
ಕಾಂಗ್ರೆಸ್ ಅಧಿಕಾರಕ್ಕೆ ಬರಕ್ ಮುಂಚೆನೂ ಅಲ್ಲೂ ದೊಡ್ಡ ಮಟ್ಟದ ಸಮಾವೇಶ ನಡೀತು.
ಹೌದು,
ಇವನ್ ಟುಡೇ ಒಂದು ಟ್ಯೂಬ್ಲೈಟ್ ಇಲ್ಲ ಅಲ್ಲಿ.
ಅದನ್ನೇ ನಾನು ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಇವನ್ ಒಂದ್ ಎರಡು ಸಮುದಾಯ ನಿಂತ್ಕೊಂಡು ಒಂದು ಟ್ಯೂಬ್ಲೈಟ್ಗೆ.
ಅಂದರೆ ಅದಕ್ಕೆ ಕಾರಣ ಏನು ಅಂದರೆ, ಒಂದು ನಿಮಿಷ ನಿಮ್ಮದೇ ಹೇಳ್ತಾ ಇದ್ದ ಕಾರಣಗಳು ನಮ್ಮದು ತಪ್ಪೆ. ಇಲ್ಲಿರ್ತಕ್ಕಂಥ ಸಂಘಟನೆಯವರೆಲ್ಲರನ್ನೂ ಕೂಡ ಈಗ ಅದನ್ನೇ ಹೇಳ್ತಾ ಇದ್ದೀನಿ. ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡಿ ನಮಗೆ ಬೇಕಾಗಿದೆ ಯಾರನ್ನೂ ವಿರೋಧಿಸೋದು ಬೇಡ, ಯಾರನ್ನೂ ಅಪಹಾಸ್ಯ ಮಾಡೋದು ಬೇಡ, ಯಾರನ್ನೂ ಟೀಕೆ ಮಾಡೋದು ಬೇಡ. ಇಲ್ಲಿರ್ತಕ್ಕಂಥ ನಾವೆಲ್ಲ ಕಾಂಗ್ರೆಸ್ ಶ್ರೀಕಂಠೇಗೌಡರು ಇದ್ದಾರಲ್ಲ, ನಾವು ಅವ್ರು ಬಂದಿರತಕ್ಕಂಥದ್ದು ಅವ್ರು ಜೆ ಡಿ ಎಸ್ ರೆಪ್ರೆಸೆಂಟ್ ಮಾಡಿದ್ರೆ ನಾನು ಅವ್ರ ಜೊತೆ ಸೇರಲ್ಲ. ನಾನು ನಾವ್ಯಾರೂ ಕೂಡ ಪಕ್ಷಾತೀತವಾಗಿರ್ತಕ್ಕಂಥವ್ರಿದ್ದೀವಿ. ನಮ್ಮ ವೈಯಕ್ತಿಕವಾದಂಥ ವಿಚಾರಗಳು ಬೇರೆ ಇರ್ಬೋದು, ಆದರೆ ಒಂದು ಜಿಲ್ಲೆಯ ಅಭಿವೃದ್ಧಿಗೆ ಬಂದಾಗ ಪಕ್ಷಾತೀತವಾಗಿ ನಾವೆಲ್ಲ ವರ್ತಿಸ್ತಕ್ಕಂಥ ಮತ್ತು ಎಲ್ಲ ಸಂಘಟನೆಗಳು ಕೂಡ ಒಟ್ಟುಗೂಡಿ ಒಂದು ಆ್ಯಕ್ಷನ್ ಕಮಿಟಿ ಮಾಡಿಕೊಂಡು ಪ್ರಶ್ನೆ ಮಾಡುವಂಥದ್ದು ಹೋದರೆ ಸರಿ ಹೋಗ್ತದೆ. ನೀವು ನಾವು ಎಲ್ಲ ಸೇರ್ಕೊಂಡು ಕೇಳಬೇಕಿದ್ನ, ಒಬ್ಬರು ಬೇಕು ಅನ್ನೋದು ಒಬ್ಬರು ಬೇಡ ಅನ್ನೋದು ಆದರೆ ಏನು ಅಭಿವೃದ್ಧಿ ಏನಾಗುತ್ತೆ? ವಿಶ್ವವಿದ್ಯಾಲಯ ಇದೆ, ವಿಶ್ವವಿದ್ಯಾಲಯ ನಡೀತಾ ಇದೆ. ಕುಲಪತಿಗಳನ್ನು ಕೇಳಿದ್ದಾರೆ ಇವರು ಸಮಸ್ಯೆ ಏನಿದೆ ಅಂತೇಳಿ. ಯಾವತ್ತು ಇವರು ಕುಲಪತಿಗಳನ್ನು ಕೇಳಿದ್ದಾರೆ ಸಮಸ್ಯೆ ಏನಿದೆ ಅಂತ? ಯಾವ ಶಿಕ್ಷಣ ತಜ್ಞರನ್ನು ಕರೆದು ಕೇಳಿದ್ದಾರೆ ಇವರು? ಮುಚ್ಚಬೇಕೇ ಬೇಡವೇ ಅಂತ ಶಿಕ್ಷಣ ತಜ್ಞರನ್ನು ಕರೆದು ಕೇಳಿಲ್ಲ. ದುಡ್ಡಿಲ್ಲ ದುಡ್ಡಿಲ್ಲ ಅಂತ ದುಡ್ಡೇನಾದ್ರು ಕೇಳಿದ್ರೆ ಪರವಾಗಿಲ್ಲ. ಮೈಸೂರು ಸಿಟಿಗೆ ಪೂರ್ಣ ಪ್ರಮಾಣದಲ್ಲಿ ಗ್ರ್ಯಾಂಟ್ಸ್ ಕೊಡಬೇಕು ಅವರು. ಅಲ್ಲೇನಾಗಿದೆ, ಯಾಕೆ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ಕಳ್ಕೊಂಡೋದ್ವಿ ಅವು, ಆದ್ದರಿಂದ ದುಡ್ಡು ಕೊರತೆ ಆಗಿದೆ, ಸರ್ಕಾರ ಅದರ ಜವಾಬ್ದಾರಿಯನ್ನು ಹೊರಬೇಕು. ಅದನ್ನು ನಿಮ್ಗೆ ಇಷ್ಟ ಇದ್ರೆ ಮುಚ್ಚಿ, ಆಗ ಅಕಸ್ಮಾತ್ ತೊಂದರೆ ಆಗಿದೆ ಅಂದರೆ ಅದೇ ವಿಶ್ವವಿದ್ಯಾಲಯ ಮುಚ್ಚಿಬಿಡ್ಲಿ ಬಿಡಿ, ಅದಕ್ಕೇನು ತೊಂದರೆ ಏನಿದೆ? ಅಂದರೆ ಒಟ್ಟಾರೆ ನಮ್ಮ ಇಚ್ಛಾಶಕ್ತಿಯ ಕೊರತೆ, ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದ ಎಲ್ಲ ಸಮಸ್ಯೆಗಳು ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಏರ್ಪಡುತ್ತವೆ. ಒಂದು ಕಾಲಕ್ಕೆ ಮಂಡ್ಯ ಜಿಲ್ಲೆಯ ರಾಜಕೀಯ ಇಚ್ಛಾಶಕ್ತಿ ರಾಜ್ಯದ ಇಚ್ಛಾಶಕ್ತಿ ಆಗಿರ್ತಾ ಇತ್ತು. ರಾಜ್ಯದಲ್ಲಿ ಮಂಡ್ಯ ಜಿಲ್ಲೆಯ ಅಭಿಪ್ರಾಯವನ್ನು ಕೇಳದೇ ಯಾರೂ ಕೂಡ ಮುಂದುವರಿತಾ ಇರಲಿಲ್ಲ. ಕರ್ನಾಟಕದ ಏಕೀಕರಣ ಆಗಬೇಕಾದ್ರೂ ಕೂಡ ಕೊನೆಗೆ ಮಂಡ್ಯದಲ್ಲೇ ಸಮಾವೇಶ ಜರುಗಿ ಅದಾದಂಥದ್ದು.
ಜೊತೆ ಕಾಂಗ್ರೆಸ್ ಉದಯ ಆದದ್ದು ಮಂಡ್ಯ ಜಿಲ್ಲೆಯಲ್ಲೇ. ಕಾಂಗ್ರೆಸ್ ಮತ್ತು ನಮ್ಮ ಮೈಸೂರು ಜಿಲ್ಲೆ ಇದ್ದಾಗಲೇ ನಮ್ಮ ಕನ್ನಂಬಾಡಿ ಪ್ರಾರಂಭವಾದಂಥದ್ದು ಕೂಡ ಇಲ್ಲೇನೆ. ಒಂದು ಕಾಲಕ್ಕೆ ಇಡೀ ಸರ್ಕಾರ ನಮ್ಮ ರಾಜಕಾರಣಿಗಳ ಒಟ್ಟಾರೆ ಅವತ್ತಿನ ಸಂದರ್ಭದಲ್ಲಿ ಎಲ್ಲ ರಾಜಕಾರಣಿಗಳು ಕೂಡ ಕೂಟ್ ಕೊಟ್ಟು ಕೊಟ್ಟು ಕೂತ್ಕೊಂಡು ಚರ್ಚೆ ಮಾಡ್ತಿದ್ರು ಪಕ್ಷಾತೀತವಾಗಿ. ಇವತ್ತು ಎಲ್ಲರೂ ಒಂದೇ ಪಕ್ಷದಲ್ಲಿ ಅನೇಕ ಜನ ವಿರೋಧಿಗಳು, ಪರಗ ವಿರೋಧಿಗಳು ಇವೆಲ್ಲ ನಡೀತಾ ಇದ್ದಾವೆ.